ನಮಸ್ಕಾರ ಸ್ನೇಹಿತರೆ, ಸಿನಿಮಾ ಎಂಬ ಬಣ್ಣದ ಲೋಕದಲ್ಲಿ ದಿನಕ್ಕೊಬ್ರು ಬರ್ತಾರೆ, ದಿನಕ್ಕೊಬ್ರು ಹೋಗ್ತಾರೆ. ಆದರೆ ಕೆಲವರು ಮಾತ್ರ ತಮ್ಮ ಹೆಸರನ್ನ ಇತಿಹಾಸದ ಪುಟದಲ್ಲಿ ಅಚ್ಚಳಿಯದಂತೆ ಕೆತ್ತುತ್ತಾರೆ. ಇಂದು ನಾವು ಮಾತನಾಡ್ತಿರೋದು ಒಬ್ಬ ಇಂಜಿನಿಯರಿಂಗ್ ವಿದ್ಯಾರ್ಥಿ ಸ್ಯಾಂಡಲ್ವುಡ್ನ ಬಾದ್ಶಾ ಆದ ಕತೆ. ಹೌದು, ಇದು ಕಿಚ್ಚ ಸುದೀಪ್ ಅವರ 30 ವರ್ಷಗಳ ಸ್ಫೂರ್ತಿದಾಯಕ ಸಿನಿ ಜರ್ನಿಯ ಕತೆ. ಸೆಪ್ಟೆಂಬರ್ 2, 1973ರಲ್ಲಿ ಶಿವಮೊಗ್ಗದಲ್ಲಿ ಜನಿಸಿದ ಕಿಚ್ಚ ಸುದೀಪ್ ಅವರ ಬಾಲ್ಯ ತುಂಬಾ ಚೆನ್ನಾಗಿರುತ್ತೆ. ಅವರ ತಂದೆ ಸಂಜೀವ್ ಅವರು ಒಬ್ಬ ಉದ್ಯಮಿ. ಸುದೀಪ್ ಅವರಿಗೆ ಚಿಕ್ಕಂದಿನಿಂದಲೇ ಕ್ರಿಕೆಟ್ ಎಂದರೆ ಪ್ರಾಣ. ಕಾಲೇಜು ದಿನಗಳಲ್ಲಿ ಅವರ ತಂಡದ ಕ್ಯಾಪ್ಟನ್ ಕೂಡ ಆಗಿದ್ರು. ಆದರೆ ಅಂತಿಮವಾಗಿ ಅವರಿಗೆ ಸಿನಿಮಾ ರಂಗದ ಕಡೆ ಸೆಳೆತ ಶುರುವಾಯಿತು. ಮುಂಬೈನ ರೋಷನ್ ತನೇಜಾ ನಟನಾ ಶಾಲೆಯಲ್ಲಿ ತರಬೇತಿ ಪಡೆದುಕೊಂಡು ಕಿಚ್ಚ ಸುದೀಪ್ ಅವರು ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಕಿಚ್ಚ ಸುದೀಪ್ ಅವರು ನಟಿಸಿದ ಮೊದಲ ಸಿನಿಮಾ ಬ್ರಹ್ಮ. ಈ ಸಿನಿಮಾ ಅರ್ಧಕ್ಕೆ ನಿಂತು ಹೋಯಿತು. ಇದನ್ನು ನೋಡಿದ ಜನರು ಐರನ್ ಲೆಗ್ ಎಂದು ಕರೆದರು. ಆ ಸಮಯದಲ್ಲಿ ಕಿಚ್ಚ ಸುದೀಪ್ ಅವರು ಟೆಲಿವಿಷನ್ ಕಡೆ ಮುಖ ಮಾಡಿದರು. ಪ್ರೇಮದ ಕಾದಂಬರಿ ಎಂಬ ಧಾರಾವಾಹಿಯಲ್ಲಿ ನಟಿಸಿದರು. ನಂತರ 1997ರಲ್ಲಿ ತಾಯವ್ವ ಚಿತ್ರದ ಮೂಲಕ ಮೊದಲ ಬಾರಿಗೆ ಬೆಳ್ಳಿತೆರೆಯ ಮೇಲೆ ಕಾಣಿಸಿಕೊಂಡ್ರು. ಇವರ ಸಿನಿಮಾ ಜೀವನಕ್ಕೆ ಅತಿ ದೊಡ್ಡ ತಿರುವು ಕೊಟ್ಟಿದ್ದು 2001ರಲ್ಲಿ ಬಿಡುಗಡೆಯಾದ ಹುಚ್ಚ ಸಿನಿಮಾ. ಚಿತ್ರದಲ್ಲಿನ ಅವರ ಅಭಿನಯಕ್ಕೆ ಇಡೀ ಕರ್ನಾಟಕವೇ ಫಿದಾ ಆಗಿತ್ತು. ಈ ಸಿನಿಮಾದ ಪಾತ್ರದಲ್ಲಿ ಇವರ ಹೆಸರು ಕಿಚ್ಚ. ಈ ಹೆಸರು ಇಂದಿಗೂ ಅವರ ಹೆಸರ ಮುಂದೆ ಶಾಶ್ವತವಾಗಿ ಉಳಿದಿದೆ. ನಂತರ ನಂದಿ, ಸ್ವಾತಿಮುತ್ತು ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಫಿಲಂಫೇರ್ ಪ್ರಶಸ್ತಿಗಳನ್ನ ತಂದುಕೊಟ್ಟವು. ನಂತರ ಕೆಲವು ಏಳು ಬೀಳುಗಳ ನಡುವೆ ಕನ್ನಡ ಚಿತ್ರರಂಗದಲ್ಲಿ ಸ್ಟಾರ್ ನಟರಾಗಿ ಮಿಂಚಿದರು. ಕಿಚ್ಚ ಸುದೀಪ್ ಅವರು ಕೇವಲ ಸ್ಯಾಂಡಲ್ವುಡ್ಗೆ ಸೀಮಿತವಾಗಲಿಲ್ಲ. ಎಸ್.ಎಸ್. ರಾಜಮೌಳಿಯವರ ಈಗ ಚಿತ್ರದ ಮೂಲಕ ವಿಲನ್ ಆಗಿ ನಟಿಸಿ ದೇಶಾದ್ಯಂತ ಸಂಚಲನವನ್ನ ಸೃಷ್ಟಿ ಮಾಡಿದರು. ಹಿಂದಿಯಲ್ಲಿ ಪೂಂಕ್, ರಕ್ತಚರಿತ್ರೆ, ದಬಾಂಗ್ 3, ತೆಲುಗಿನಲ್ಲಿ ಸೈರಾ ನರಸಿಂಹಾರೆಡ್ಡಿ, ತಮಿಳಿನಲ್ಲಿ ವಿಜಯ್ ಅವರ ಜೊತೆ ಪುಲಿ ಸಿನಿಮಾಗಳಲ್ಲಿ ನಟಿಸಿ ಭಾರತೀಯ ಚಿತ್ರರಂಗದ ಸ್ಟಾರ್ ನಟರಾದರು. ಕಿಚ್ಚ ಸುದೀಪ್ ಅವರು ಕೇವಲ ನಟರಷ್ಟೇ ಅಲ್ಲ, ಗಾಯಕ, ನಿರ್ದೇಶಕ, ನಿರ್ಮಾಪಕ ಮತ್ತು ಅದ್ಭುತ ನಿರೂಪಕ ಕೂಡ ಹೌದು. ಬಿಗ್ ಬಾಸ್ ಕನ್ನಡದ ಕಾರ್ಯಕ್ರಮವನ್ನ ಕಳೆದ 12 ವರ್ಷಗಳಿಂದ ಅವರು ನಡೆಸಿಕೊಡುತ್ತಿರುವ ರೀತಿ ಪ್ರತಿಯೊಬ್ಬರಿಗೂ ಇಷ್ಟವಾಗಿದೆ. ಇದರ ಜೊತೆಗೆ ಕೆಸಿಸಿ, ಸಿಸಿಎಲ್ ನಂತಹ ಕ್ರಿಕೆಟ್ ಪಂದ್ಯಗಳ ಜೊತೆ ಮಿಂಚಿ ಮೆರೆದಿದ್ದಾರೆ. ಕಿಚ್ಚ ಸುದೀಪ್ ಅವರು ಸೋಲುಗಳಿಂದ ಕುಗ್ಗದೆ, ಟೀಕೆಗಳಿಗೆ ತಲೆಬಾಗದೆ 30 ವರ್ಷಗಳ ಕಾಲ ಕನ್ನಡದ ಬಾವುಟವನ್ನ ಎತ್ತಿ ಹಿಡಿಯುವ ಕಿಚ್ಚ ಸುದೀಪ್ ಅವರು ಇಂದು ಕೇವಲ ಒಬ್ಬ ನಟನಲ್ಲ, ಕೋಟ್ಯಾಂತರ ಅಭಿಮಾನಿಗಳ ಹೃದಯದ ಅಭಿನಯ ಚಕ್ರವರ್ತಿ. ಈ 30 ವರ್ಷಗಳ ಪಯಣ ಮುಂದೆಯೂ ಹೀಗೆ ಸಾಗಲಿ ಎಂದು ಹಾರೈಸೋಣ.